ನಾ ಬರಲ್ಲ, ನಾ ಬರಲ್ಲ. ನಾ ಯಾಕೆ ಯಾಕೆ ನಾ ಬರಲ್ಲ, ನಾ ಬರಲ್ಲ, ನಾ ಬರಲ್ಲ.
ಅಮ್ಮ, ಎಷ್ಟು ದಿವಸದಿಂದ ಬರ್ತಾ ಇದ್ದೀರಮ್ಮ ಈ ಕ್ಷೇತ್ರಕ್ಕೆ?
ಎಂಟು ವರ್ಷ ಆಯ್ತಣ್ಣ.
ಎಂಟು ವರ್ಷ ಆಯ್ತಾ?
ಹಾಂ.
ಈ ದೇವಸ್ಥಾನ ಇದೆ ಅಂತ ನಿಮ್ಗೆ ಯಾರು ಹೇಳಿದ್ರು?
ಇಲ್ಲ, ನಾವು ಫಸ್ಟು ಕಾಟೇರಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ. ತುಂಬ ದೇವಸ್ಥಾನಕ್ಕೆ ತಿರುಗಿದ್ದೀವಿ, ಎಲ್ಲೂ ಚೆನ್ನಾಗಿ. ಫಸ್ಟು ಮೈನ್ ಥಿಂಗ್ ಏನಂದರೆ, ನಮ್ಮ ಡ್ಯಾಡಿಗೆ ಗಾಳಿ ಥರ ಏನೋ ಬಂದಿತ್ತು. ಬಂದಿದ್ದರೆ ನಾವು ತುಂಬ ದೇವಸ್ಥಾನಕ್ಕೆ ಹೋಗಿದ್ದೀವಿ. ಹೋಗಿದ್ರೆ ಅದು ಎಲ್ಲೂ ಚೆನ್ನಾಗಾಗಿಲ್ಲ. ಬರೀ ದುಡ್ಡು ಕೇಳೋದೇ, ಒಂಬತ್ತೆಂಟು ಸಾವಿರ ಕೇಳ್ತಾನೆ ಇರ್ತಿದ್ರು. ಮತ್ತು ಕಾಟೇರಮ್ಮನ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಯಾರೋ ಒಂದು ಅಣ್ಣ ಹೇಳಿದ್ರು, ಹಿಂಗೆ ಎಲ್ಲಿಗೋದ್ರೆ ಹಿಂಗೆ ಚೆನ್ನಾಗಾಗುತ್ತೆ ಅಂತ ಕೇಳಿದ್ರು. ನಾವು ಈ ದೇವಸ್ಥಾನ ತೋರಿಸಿದ್ರು, ಈ ಕಾಳಿಯಮ್ಮ ದೇವಸ್ಥಾನ ಹೊಸಕೋಟೆ ಭಕ್ತರಹಳ್ಳಿ ಅಂತ ಕೇಳಿದ್ರು. ಅಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದಿದ ತಕ್ಷಣ ಬರೀ ಎಂಟು ಒಂದು ಒಂದು ಅವರಕ್ಕೆ ಫಿನಿಶ್ ಆಯಿತು. ಎಂಟು ಗಂಟೆಗೆ ಬಂದಿದ್ದೀವಿ, ಒಂದು ಅವರಕ್ಕೆ ಫಿನಿಶ್ ಆಯಿತು.
ನಿಮ್ಮ ತಂದೆಗೆ ಇದ್ದಂಥ ಸಮಸ್ಯೆ ಬಗೆಹರಿತಮ್ಮ?
ಹಾಂ, ಫಿನಿಶ್ ಆಯಿತು.
ಗಾಳಿ ಸಮಸ್ಯೆನಾ?
ಗಾಳಿ ಸಮಸ್ಯೆ ಬರೀ ಒಂದು ಅವರಲ್ಲೇ ಫಿನಿಶ್ ಆಗಿದೆ.
ಓಕೆ, ಈಗ ಅವರು ಫುಲ್ಲು ಚೆನ್ನಾಗಿದ್ದಾರೆ.
ಹಾಂ, ಇವಾಗ ಚೆನ್ನಾಗವ್ರೆ. ಇವಾಗ ಏನು ಪ್ರಾಬ್ಲಮ್ ಇಲ್ಲ, ಏನಿಲ್ಲ.
ಇಲ್ಲಿ ಬರೋಂತ ಏನ್ ಪ್ರಾಬ್ಲಮ್ ಇಲ್ವಾ?
ನಾವು ಬರ್ತಾನೆ ಅಮಾವಾಸ್ಯೆಗೆ ಹುಣ್ಣಿಮೆಗೆ ಬರ್ತಾನೆ ಇರ್ತೀವಿ.
ಬಂದಿದ್ದೀರಮ್ಮ ನಿಮ್ಮ ತಾಯಿ ತಂದೆ ಇವತ್ತು?
ಬಂದವ್ರೆ.
ಓಕೆ.
ಅಮಾವಾಸ್ಯೆಗೆ ಹುಣ್ಣಿಮೆಗೆ ಬರ್ತಾನೆ ಇರ್ತೀವಿ. ಚೆನ್ನಾಗಾಗುತ್ತೆ ಇಲ್ಲಿ, ಏನು ಪ್ರಾಬ್ಲಮ್ಮು ಇಲ್ಲ. ನಿಮಗೂ ಬಂದರೆ ಒಳ್ಳೇದಾಗುತ್ತೆ.
ಬರೋಂಥ ಭಕ್ತಾದಿಗಳಿಗೆ ಈ ಕ್ಷೇತ್ರ ನಮ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಮ್ಮ?
ಬಂದರೆ ಒಳ್ಳೇದೇ ಅಲ್ವಾ? ನಮ್ ನಾವು ನೋಡಿದ್ದೀವಿ, ನಾವು ಹೇಳ್ತಿದ್ದೀವಿ, ಇವಾಗ ನೋಡ್ತಿದ್ದೀವಿ ಅಂತ ನಾವು ಹೇಳ್ತಿದ್ದೀವಿ. ಬಂದರೆ ಒಳ್ಳೇದಾಗುತ್ತೆ. ನಮ್ದವ್ರಿಗೆ ಅವಮ್ಮ ಕೈ ಬಿಡಲ್ಲ ಯಾವಾಗಲೂ.
ಮತ್ತೆ
ಅಮ್ಮ ನಿಮ್ಮ ಹೆಸರು?
ಅಮೂಲ್ಯ,
ಎಲ್ಲಿಂದ ಬರ್ತಾ ಇದ್ದೀರಾ?
ಬೆಂಗಳೂರಿಂದ.
ಬೆಂಗಳೂರಿಂದ. ಈ ಕ್ಷೇತ್ರಕ್ಕೆ ಬಂದ ಮೇಲೆ ನಿಮ್ಗೆ ಏನು ಒಳ್ಳೇದಾಯ್ತಮ್ಮ?
ಒಳ್ಳೇದೇ ಆಯಿತು. ಮನೇಲೆಲ್ಲ ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ದುಡ್ಡೆಲ್ಲ ನಿಲ್ತಾ ಇರಲಿಲ್ಲ, ನಮ್ಮ ಅಪ್ಪಂಗೂ ಹುಷಾರಿರ್ಲಿಲ್ಲ. ಇಲ್ಲಿಗೆ ಬಂದಮೇಲೆ ಒಂದು ಅವರ್ಗೆ ಒಳ್ಳೇದಾಯಿತು.
ಈ ಕ್ಷೇತ್ರ ಇದೆ ಅಂತ ಯಾರು ಹೇಳಿದ್ರಮ್ಮ? ಯೂಟ್ಯೂಬ್ ನೋಡ್ಕೊಂಬಂದ್ರೆ ಅಥವಾ ಬೇರೆ ಏನಾದ್ರು ಯಾರಾದ್ರೂ ಹೇಳಿದ್ರ?
ಇವರೇ ತೋರಿಸಿದ್ದು,
ನಾವೇ.
ನೀವೇ ತೋರಿಸಿದ್ರ ಅವರಿಗೆ?
ರಿಲೇಷನ್ನೇ ಅವ್ರು ತೋರಿಸಿದ್ದಕ್ಕೆ ಬಂದಿದ್ದು.
ಓಕೆ, ಇವ್ರ ಮುಖಾಂತರ ನೀವು ಬಂದಿದ್ದಾ?
ಹಾಂ, ಒಳ್ಳೇದಾಯಿತು, ಇವಾಗ ಚೆನ್ನಾಗೇ ಇದ್ದೀವಿ.
ಒಳ್ಳೇದಾಯ್ತಮ್ಮ. ಈ ಬರೋಂಥ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಮ್ಮ?
ಬನ್ನಿ, ಎಲ್ರಿಗೂ ಒಳ್ಳೇದಾಗುತ್ತೆ, ಎಲ್ಲರೂ ಚೆನ್ನಾಗಿರೋಣ. ಇರೋದೊಂದು ಎರಡು ವರ್ಷ ಇರ್ತೀವಲ್ಲ, ಅದಕ್ಕೆ.
Thanks ಅಮ್ಮ ನಿಮ್ಮ ಅನಿಸಿಕೆಗಳನ್ನು ಹಂಚ್ಕೊಂಡಿದ್ದಕ್ಕೆ. ತಾಯಿ ಬಗ್ಗೆ ತಾಯಿ ಬಗ್ಗೆ ಹೇಳೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ತಾಯಿ ನಮ್ಗೊಂದು ಸ್ವಲ್ಪ ಅಮ್ಮ ಇದ್ದಂಗೆ. ಅಂದರೆ ಅಮ್ಮನ ನಾವು ಡೈರೆಕ್ಟಾಗೇ ನೋಡ್ತೀವಿ, ಈ ಅಮ್ಮನ ಡೈರೆಕ್ಟಾಗಿ ನೋಡೋಕ್ಕಾಗಲ್ಲ. ನಾವು ಮನಸ್ಸಿಂದ ಬೇಡ್ಕೊಂಡ್ರೆ ಮಾತ್ರ ಪಕ್ಕ ನೋಡ್ಬೋದು. ನಂಬಿಕೆ ಇಡಬೇಕು ಫಸ್ಟು. ನಂಬಿಕೆ ಇಟ್ಟು ಬಂದರೆ ಮಾತ್ರ ಕೈ ಬಿಡಲ್ಲ. ನಂಬಿಕೆ ಇರಲಿಲ್ಲ ಅಂದರೆ ಹೋಗು ನಿನ್ನ ಪಾಡಿಗೆ ನೀನು ಹೋಗು, ಕರಿಯಲ್ಲ ಯಾವತ್ತೇ ಇದ್ರು. ನಾವಾಗ ನಾವು ಬಂದ್ರೆ ತಾನೇ ಕರಿಯೋದು.
ಮೇಡಮ್, ಮತ್ತೆ ನೀವೇ ಅಭಿಷೇಕ ಮಾಡ್ತೀರಾ ಅಮ್ಮನವ್ರ ಮುಟ್ಟಿ?
ಹ್ಮ್
ಹ್ಞೂ ಮಾಡ್ತೀವಿ, ನಾವೇ ಮಾಡ್ತೀವಿ.
ಅದ್ರ
ಅಮ್ಮನ
ನಮ್ ಕೈ.
ಬಗ್ಗೆ ಅನಿಸಿಕೆ ಅನಿಸಿಕೆ ಹೇಳಿ ನಿಮ್ಮದು.
ನಮ್ಮ ಕೈಯಿಂದಾನೇ ಮಾಡ್ಬೋದು. ಅದೇ ಬೇರೆ ದೇವಸ್ಥಾನಗಳಲ್ಲೆಲ್ಲ ಪೂಜಾರಿಗಳೇ ಮಾಡ್ತಾರೆ, ಆದರೆ ಈ ದೇವಸ್ಥಾನದಲ್ಲಿ ಮಾತ್ರ ನಾವೇ ಅಭಿಷೇಕ ಮಾಡಿ ಎಲ್ಲ ಮಾಡ್ಬೋದು.
Thanks ಅಮ್ಮ, ನಿಮ್ಮ ಅನಿಸಿಕೆಗಳನ್ನು ಹಂಚ್ಕೊಂಡಿದ್ದಕ್ಕೆ ನಮ್ಮ ಜೊತೆ.
ನನ್ನನ್ನು ಯಾರು ನಂಬಿಟ್ಟು ಬರ್ತಾರೆ ಅವ್ರಿಗೆ ಮಾತ್ರ ಇಲ್ಲಿ ಜಾಗ. ನನ್ನನ್ನ ಪರೀಕ್ಷೆ ಮಾಡೇ ಬರ್ತಾರ. ನನ್ನ ಹತ್ರ ಆಡಲ್ಲ ನಿಮ್ಗೆ.
ಗುರುಗಳೇ ನಮಸ್ಕಾರ.
ನಮಸ್ತೆ ಸರ್.
ಆ, ಗುರುಗಳೇ, ಈ ಕ್ಷೇತ್ರದ ಹಿನ್ನೆಲೆ ಸ್ವಲ್ಪ ತಿಳಿಸ್ಕೊಡಿ ನಮ್ಮ ವೀಕ್ಷಕರಿಗೆ. ಯಾವ ದಿನ ಯಾವ ಟೈಮಿಂದ ಇದೆ ಈ ದೇವಸ್ಥಾನ, ಯಾವಾಗ ತ್ರಿಶೂಲ ನಿಮಗೆ ತ್ರಿಶೂಲದ ಯಾವಾಗ ನಿಮ್ಗೆ ಪ್ರೇರಣೆ ಆಯಿತು? ಅಂದರೆ ತ್ರಿಶೂಲ ಇಟ್ಕೊಂಡು ಆ, ಆ ಸಮಸ್ಯೆ ಬಗ್ಗೆ ಬಗೆಹರಿಸ್ಕೊಂಡು ಬರೋದು ನಿಮ್ಗೆ ಯಾವಾಗ ಪ್ರೇರಣೆ ಆಯಿತು, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ಸರ್, ಅದು ಬಂದು ಎರಡು ಸಾವಿರದ ಹದಿನಾಲ್ಕು ಜನವರಿ ಹದಿನೇಳನೇ ತಾರೀಕಿಂದನೂ ಅದು ತ್ರಿಶೂಲ ಪವಾಡ ಅಂತ ಇಲ್ಲಿ ನಡೀತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಆವತ್ತಿನ ಕಡೆ ತ್ರಿಶೂಲ ಪವಾಡ ಅಂತಲೇ ಇರೋದು.
ಹ್ಞೂ
ಹಾಗಾಗಿ ಬಂದಂಥ ಜನರು ತ್ರಿಶೂಲ ಈ ಥರ ಇಟ್ಕೊಂಡು ಕಣ್ಮುಚ್ಕೊಂಡು ಕೂತ್ಕೊಂಡಾಗ ಬೆಳಕು ಬರುತ್ತೆ, ಸೂರ್ಯನ ಬೆಳಕು ಅಥವಾ ಲೈಟ್ ಬೆಳಕು ಥರ ಬೆಳಕು ಬಂದು ಅದರಲ್ಲಿ ಏನು ತೊಂದರೆ ಇದೆ ಅನ್ನೋದನ್ನು ಅಮ್ಮನವ್ರ ದೇವ ದೇವತೆಗಳೇ ಅದಕ್ಕೆ ತೋರಿಸ್ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಅದನ್ನೇ ತ್ರಿಶೂಲ ಪವಾಡ ಅಂತ ಹೇಳ್ತಾರೆ
ಏನು ಸಮಸ್ಯೆ ಇಟ್ಕೊಂಡು ಜಾಸ್ತಿ ಬರ್ತಾರೆ ಗುರುಗಳೇ ಇಲ್ಲಿ?
ಸರ್. ಇದು ಬಂದು ಚೌಡಿ ಪ್ರಯೋಗ ಜಾಸ್ತಿ, ಚೌಡಿ ಪ್ರಯೋಗ ಮತ್ತು ಗಾಳಿಗಳದು, ದೆವ್ವಗಳು, ಭೂತ ಪಿಶಾಚಗಳದ್ದು ಅದು ಜಾಸ್ತಿ ನಡೀತದೆ
ಹಾಂ, ಓಕೆ. ಇವಾಗ ತ್ರಿಶೂಲ ಪವಾಡ ಅನ್ನೋದು ಇಲ್ಲೊಂದೇ ಇದೆಯಲ್ಲ, ಬೇರೆ ಎಲ್ಲಾರು ಇದೆಯಾ?
ಸರ್. ಪ್ರಪಂಚದಲ್ಲಿ ಏಕೈಕವಾಗಿ ಭಕ್ತರಹಳ್ಳಿ kalikadevi ದೇವಸ್ಥಾನದಲ್ಲಿ ಮಾತ್ರನೇ ತ್ರಿಶೂಲ ಪವಾಡ ಅಂತ ಇರೋದು.
ಹ್ಞೂ
ಬೇರೆ ಪ್ರಪಂಚದಲ್ಲಿ ಎಲ್ಲಿಲ್ಲ ಸರ್ ತ್ರಿಶೂಲ ಪವಾಡ ಅಂತ, ಎಲ್ಲಿಲ್ಲ ಸರ್.
ನೋಡಿ, ಈ ದೇವಸ್ಥಾನದ ವಿಶೇಷ ಇದು ಯಾವ್ಯಾವ ದಿನ ಬರ್ಬೋದು?
ಸರ್, ಇದು ಬಂದು ಪ್ರತಿನಿತ್ಯ ಇರುತ್ತೆ.
ಹ್ಞೂ
ಪ್ರತಿನಿತ್ಯ ಬೆಳಗ್ಗೆ ಒಂಬತ್ತುವರೆಯಿಂದ ರಾತ್ರಿ ಒಂಬತ್ತುವರೆ ತನಕ ಹನ್ನೆರಡು ಗಂಟೆ ಕಾಲ ತ್ರಿಶೂಲ ಪವಾಡದ ಇರುತ್ತೆ.
ಹ್ಞೂ ಹ್ಞೂ
ಅಮಾವಾಸ್ಯೆ ಪೌರ್ಣಮಿ ದಿವಸ ಬಂದು ವಿಶೇಷ ಪೂಜೆಗಳಿರುತ್ತೆ. ಹಾಲಾಭಿಷೇಕ, ಬಂದಂಥ ಭಕ್ತಾದಿಗಳು ಹಾಲಾಭಿಷೇಕ ಮಾಡುವಂಥದ್ದು, ಮತ್ತು ಮೊಸರು, ಅರಿಶಿನ ಕುಂಕುಮದ ಅಭಿಷೇಕಗಳು ಎಲ್ಲರನ್ನು ಬಂದಂಥ ಭಕ್ತಾದಿಗಳಿಗೆ ಮಾಡೋಕೆ ಅವಕಾಶ ಇದೆ ಸರ್.
ಹ್ಞೂ ಹ್ಞೂ ಓಕೆ, ದೇವಸ್ಥಾನದ ವಿಳಾಸ ಗುರುಗಳೇ?
ಸರ್, ಭಕ್ತರಹಳ್ಳಿ ಗ್ರಾಮ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಕರ್ನಾಟಕ ರಾಜ್ಯ.